ಸ್ನೇಹಿತರೆ ಹಾಗೂ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 8ನೇ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಬಲ ಮತ್ತು ಒತ್ತಡ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬಲ ಮತ್ತು ಒತ್ತಡ ಘಟಕದಲ್ಲಿ ಪ್ರಾರಂಭದಲ್ಲಿ ಬಲದ ಬಗ್ಗೆ ತಿಳಿಯೋಣ. ಅಧ್ಯಾಯ 8, ಬಲ ಮತ್ತು ಒತ್ತಡ. ಬಲ ಅಂದರೆ ಕಾಯಗಳ ಚಲನೆಯ ಸ್ಥಿತಿಯನ್ನು ಅಥವಾ ನಿಶ್ಚಲ ಸ್ಥಿತಿಯನ್ನು ಬದಲಿಸುವ ಮತ್ತು ಕಾಯಗಳ ವೇಗವನ್ನು ಬದಲಿಸುವ ಭೌತ ಪರಿಮಾಣವನ್ನು ಬಲ ಅಂತ ಕರೆಯಲಾಗ್ತದೆ. ಅಂದ್ರೆ ಯಾವುದೇ ಒಂದು ವಸ್ತು ನಿಶ್ಚಲ ಸ್ಥಿತಿಯಲ್ಲಿದ್ದಾಗ ಅದನ್ನು ನಾವು ತಳ್ಳಿದಾಗ ಅದು ಚಲನೆ ಸ್ಥಿತಿಯನ್ನು ಪಡೆದುಕೊಳ್ತದೆ, ಅಥವಾ ಚಲಿಸುತ್ತಿರುವ ಕಾಯ ವೇಗದಲ್ಲಿ ಬದಲಾವಣೆ ಆಗ್ತದೆ. ಕಾಯದ ಚಲನೆ ಸ್ಥಿತಿಯನ್ನು ಬದಲಿಸ್ತಕ್ಕಂಥ ಒಂದು ಭೌತ ಪರಿಮಾಣವನ್ನು ಬಲ ಅಂತ ಕರೆಯಲಾಗ್ತದೆ. ಅದು ಕಾಯದ ಎಳೆಯುವಿಕೆಯಿಂದ ಆಗಬಹುದು, ಕಾಯದ ತಳ್ಳುವಿಕೆಯಿಂದ ಆಗ್ಬೋದು, ಕಾಯದ ದಿಕ್ಕದಲ್ಲಿ ಆದ ಬದಲಾವಣೆ ಆಗಿರ್ಬೋದು, ಕಾಯದ ಆಕಾರದಲ್ಲಿ ಆದಂತಹ ಬದಲಾವಣೆ ಆಗಿರ್ಬೋದು. ಇನ್ನು ಬಲದ ಅಂತಾರಾಷ್ಟ್ರೀಯ ಏಕಮಾನ ನ್ಯೂಟನ್. ಬಲದ ಅಂತಾರಾಷ್ಟ್ರೀಯ ಏಕಮಾನ ನ್ಯೂಟನ್. ಒಂದು ನ್ಯೂಟನ್ನ ಬಲ ಅಂದ್ರೆ ಏನಂದ್ರೆ 1 kg ರಾಶಿಯನ್ನು ಹೊಂದಿರತಕ್ಕಂಥ ಒಂದು ಕಾಯವನ್ನ 1 ಮೀಟರ್ ಪರ್ ಸೆಕೆಂಡ್ ವೇಗೋತ್ಕರ್ಷಗೊಳಿಸಲು ಕೊಡುವ ಬಲವನ್ನ ನಾವೇನ್ ಕರಿತೇವೆ ಅಂದ್ರೆ 1 ನ್ಯೂಟನ್ ಬಲ ಅಂತ ಕರೆಯಲಾಗ್ತದ. ಇನ್ನ ಬಲದಿಂದ ಆಗ್ತಕ್ಕಂಥ ಪರಿಣಾಮಗಳು, ಒಂದು ಕಾಯದ ಮೇಲೆ ಬಲ ಪರಿಣಾಮ ಮಾಡೋದ್ರಿಂದ ಬಲದಿಂದ ಆಗ್ತಕ್ಕಂಥ ಪರಿಣಾಮಗಳೇನು? ಒಂದು, ಬಲವು ಕಾಯದ ಚಲನ ಸ್ಥಿತಿಯನ್ನ ಬದಲಾಯಿಸಬಹುದು. ಬಲವು ವಸ್ತುವಿನ ಆಕಾರವನ್ನ ಬದಲಾಯಿಸಬಹುದು. ಬಲವು ವಸ್ತುವಿನ ಜವವನ್ನ ಬದಲಾಯಿಸಬಹುದು. ಬಲವು ವಸ್ತುವಿನ ಚಲನೆಯ ದಿಕ್ಕನ್ನ ಬದಲಾಯಿಸಬಹುದು. ಇನ್ನ ಬಲದಲ್ಲಿ ಎರಡು ರೀತಿಯ ಬಲಗಳು, ಒಂದು ಸಂತುಲಿತ ಬಲ, ಇನ್ನೊಂದು ಅಸಂತುಲಿತ ಬಲ. ಸಪೋಸ್ ಒಂದು ವಸ್ತು ಅದ, ಒಂದು ವಸ್ತುವಿನ ಮೇಲೆ ಏಕಕಾಲದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಲ ಪ್ರಯೋಗ ಆದಾಗ ವಸ್ತು ಇದ್ದ ಸ್ಥಿತಿಯಲ್ಲೇ ಇತ್ತು ಅಂದ್ರೆ ಅದು ಅಲ್ಲಿ ಸಂತುಲಿತ ಬಲ ಪ್ರಯೋಗ ಆಗ್ತಿರ್ತದೆ. ಅದಕ್ಕೆ ಹೇಳ್ತಾರೆ ಒಂದು ಕಾಯದ ಮೇಲೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಲಗಳು ವರ್ತಿಸಿದ್ದು ಆ ಕಾಯ ಸಮತೋಲನ ಸ್ಥಿತಿಯಲ್ಲಿ ಅಂದ್ರೆ ಇದ್ದ ಸ್ಥಿತಿಯಲ್ಲಿ ಇದ್ರ ಆ ಬಲವನ್ನ, ಅಂತ ಬಲವನ್ನ ಸಂತುಲಿತ ಬಲ ಅಂತ ಕರೆಯಲಾಗ್ತದ.
ಇನ್ನು ಅಸಂತುಲಿತ ಬಲ ಅಂದ್ರೆ ಏನಂದ್ರೆ, ಒಂದು ಕಾಯದ ಮೇಲೆ ಎರಡು ಇರಬಹುದು ಅಥವಾ ಎರಡಕ್ಕಿಂತ ಹೆಚ್ಚಿನ ಬಲಗಳೇನು ವರ್ತಿಸಿದಾಗ ಆ ಕಾಯ ಸಮತೋಲನವಾಗಿ ಇರಿಸದಿದ್ದರೆ, ಅಂದ್ರೆ ಅಸಂತುಲಿತ ಸ್ಥಿತಿಯಲ್ಲಿ ಬಂದ್ರೆ ಅಂತ ಬಲವನ್ನ ಅಸಂತುಲಿತ ಬಲ ಅಂತ ಕರೆಯಲಾಗ್ತದೆ. ಇನ್ನು ಸಂಪರ್ಕ ಬಲಗಳು, ಎರಡು ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿದ್ದಾಗ ಉಂಟಾಗ್ತಕ್ಕಂಥ ಬಲವನ್ನ ಸಂಪರ್ಕ ಬಲ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಸ್ನಾಯು ಬಲ, ಘರ್ಷಣಾ ಬಲ. ಸ್ನಾಯು ಬಲ, ಘರ್ಷಣಾ ಬಲ. ಸ್ನಾಯು ಬಲ ಅಂದ್ರೆ ಏನು? ಶರೀರದಲ್ಲಿರುವ ಸ್ನಾಯುಗಳ ಕ್ರಿಯೆಯಿಂದ ಉಂಟಾಗ್ತಕ್ಕಂಥ ಬಲವನ್ನ ಸ್ನಾಯು ಬಲ ಅಂತ ಕರೆಯಲಾಗ್ತದ. ಇನ್ನು ಘರ್ಷಣಾ ಬಲ ಅಂದ್ರೆ ವಸ್ತುಗಳ ಚಲನೆಯ ಸ್ಥಿತಿಯನ್ನ ಬದಲಿಸಲು ಕಾರಣವಾಗುವ ಬಲವನ್ನ ನಾವು ಘರ್ಷಣಾ ಬಲ ಅಂತ ಕರೆಯಲಾಗ್ತದ. ಸಂಪರ್ಕ ರಹಿತ ಬಲ ಅಂದ್ರೆ ಎರಡು ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿ ಇಲ್ಲದಿದ್ದಾಗ ಉಂಟಾಗ್ತಕ್ಕಂಥ ಬಲ ಅದು ಸಂಪರ್ಕ ರಹಿತ ಬಲವಾಗಿರ್ತದ. ಉದಾಹರಣೆಗೆ ಕಾಂತೀಯ ಬಲ, ಸ್ಥಾಯಿ ವಿದ್ಯುತ್ ಬಲ, ಗುರುತ್ವಾಕರ್ಷಣೆಯ ಬಲ. ಅಯಸ್ಕಾಂತವು ಕಬ್ಬಿಣದಂತಹ ವಸ್ತುಗಳನ್ನು ಆಕರ್ಷಿಸುವ ಬಲವೇ ಅದು ಕಾಂತೀಯ ಬಲ ಆಗಿರ್ತದ. ಇನ್ನ ಒಂದು ಕಾಂತದ ಪ್ರಮುಖ ಲಕ್ಷಣಗಳನ್ನು ನೋಡಿದಾಗ ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಣೆ ಮಾಡ್ತವು, ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಇನ್ನ ಕಾಂತದ ಧ್ರುವಗಳನ್ನು ಯಾವಾಗಲೂ ನಾವು ಪ್ರತ್ಯೇಕಿಸಲು ಸಾಧ್ಯವಿಲ್ಲ. ಕಾಂತದ ಧ್ರುವಗಳಲ್ಲಿ ಕಾಂತಕ್ಷೇತ್ರ ಯಾವಾಗಲೂ ಏನಾಗಿರ್ತದ? ಹೆಚ್ಚಾಗಿ ಇರ್ತದ. ಇನ್ನ ಸ್ಥಾಯಿ ವಿದ್ಯುತ್ ಬಲ. ಸ್ಥಾಯಿ ವಿದ್ಯುತ್ ಬಲ ಆವೇಶಭರಿತ ವಸ್ತು ಅಥವಾ ಆವೇಶರಹಿತ ವಸ್ತುವಿನ ಮೇಲೆ ಪ್ರಯೋಗಿಸುವ ಬಲವನ್ನ ಸ್ಥಾಯಿ ವಿದ್ಯುತ್ ಬಲ ಅಂತ ಕರೆಯಲಾಗ್ತದ. ಇನ್ನ ಗುರುತ್ವಾಕರ್ಷಣ ಬಲ, ಪ್ರತಿಯೊಂದು ಕಣವು ಇನ್ನೊಂದು ಕಣದ ಮೇಲೆ ಬಲ ಪ್ರಯೋಗಿಸುತ್ತವೆ. ಈ ಬಲವನ್ನ ನಾವು ಗುರುತ್ವ ಬಲ, ಗ್ರಾವಿಟೇಷನಲ್ ಫೋರ್ಸ್ ಅಂತ ಕರಿತೇವೆ. ಉದಾಹರಣೆಗೆ ಕಣಗಳ ಆಕರ್ಷಣೆ, ಸೂರ್ಯನ ಸುತ್ತ ಭೂಮಿ ಸುತ್ತುವುದು, ಭೂಮಿಯ ಸುತ್ತ ಚಂದ್ರ ಸುತ್ತುವುದು.
ಇನ್ನು ಒತ್ತಡದ ಅರ್ಥ. ಒತ್ತಡ ಅಂದ್ರೆ ಏನು? ಒಂದು ಏಕಮಾನ ವಿಸ್ತೀರ್ಣದ ಮೇಲೆ ವರ್ತಿಸುವ ಬಲದ ಪರಿಮಾಣಕ್ಕೆ ಒತ್ತಡ ಅಂತ ಕರೆಯಲಾಗ್ತದೆ. ಏಕಮಾನ ವಿಸ್ತೀರ್ಣದ ಮೇಲೆ ವರ್ತಿಸ್ತಕ್ಕಂಥ ಬಲದ ಪರಿಮಾಣಕ್ಕೆ ಒತ್ತಡ ಅಂತ ಕರಿತೇವೆ. ಒತ್ತಡ is equal to ಬಲ ಡಿವೈಡ್ ಬೈ ವಿಸ್ತೀರ್ಣ ಆಗ್ತದ. ಒತ್ತಡದ ಏಕಮಾನ ಪಾಸ್ಕಲ್. ಒತ್ತಡದ ಅಂತಾರಾಷ್ಟ್ರೀಯ ಏಕಮಾನ ಪಾಸ್ಕಲ್. 1 ಮೀಟರ್ ವಿಸ್ತೀರ್ಣದಲ್ಲಿ 1 ನ್ಯೂಟನ್ ಬಲ ಪ್ರಯೋಗಿಸಿದಾಗ ಉಂಟಾಗ್ತಕ್ಕಂಥ ಒತ್ತಡವನ್ನ 1 ಪಾಸ್ಕಲ್ ಅಂತ ಕರೆಯಲಾಗ್ತದೆ. ದ್ರವಗಳಲ್ಲಿನ ಒತ್ತಡದ ಗುಣಗಳು. ದ್ರವಗಳಲ್ಲಿ ಒತ್ತಡವು ಸಂಗ್ರಾಹಕದ ಎಲ್ಲ ದಿಕ್ಕುಗಳಲ್ಲಿ ಸಮವಾಗಿರುತ್ತದೆ. ಗಾಜಿನ ಕೊಳವೆ ತಳಭಾಗದಲ್ಲಿ ಉಂಟಾಗ್ತಕ್ಕಂಥ ಒತ್ತಡವಾದರೆ ಎತ್ತರವನ್ನು ಅವಲಂಬಿಸಿರ್ತದೆ. ನೀರಿನ ಆಳ ಹೆಚ್ಚಾದಷ್ಟು ಒತ್ತಡ ಸಹ ಹೆಚ್ಚಾಗ್ತದೆ. ದ್ರವಗಳಲ್ಲಿನ ಒತ್ತಡ is equal to ದ್ರವದ ಎತ್ತರ ಇಂಟು ಸಾಂದ್ರತೆ ಇಂಟು ಗುರುತ್ವ ಯುಗೋತ್ಕರ್ಷ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವಾತಾವರಣದ ಒತ್ತಡ. ವಾತಾವರಣದ ಒತ್ತಡ ಅಂತ ಎದಕ್ಕೆ ಕರೆಯಲಾಗ್ತದೆ ಅಂದ್ರೆ, ಭೂಮಿಯನ್ನು ಸುತ್ತಿರ್ತಕ್ಕಂಥ ಅನಿಲದ ರಾಶಿಯನ್ನು ವಾತಾವರಣ ಅಂತ ಕರೆಯಲಾಗ್ತದೆ. ಆ ವಾತಾವರಣದ ಮೇಲೆ ಗಾಳಿ ಭೂಮಿಯ ಮೇಲ್ಮೈನಿಂದ ಸುಮಾರು 480 ಕಿಲೋಮೀಟರ್ ಅಷ್ಟು ವಿಸ್ತಾರವಾಗಿದೆ. ಭೂಮಿಯ ಮೇಲೆ ಪ್ರತಿ ಚದರ ಸೆಂಟಿಮೀಟರ್ಗೆ ವಿಸ್ತೀರ್ಣದ ಮೇಲೆ ಇರ್ತಕ್ಕಂಥ ಗಾಳಿಯ ಸ್ತಂಭದ ರಾಶಿ 1 kg ಇರ್ತದೆ. ವಾತಾವರಣದಲ್ಲಿರ್ತಕ್ಕಂಥ ಗಾಳಿ ಭೂಮಿಯ ಮೇಲೆ ಬೀರ್ತಕ್ಕಂಥ ಒತ್ತಡವನ್ನ ವಾತಾವರಣದ ಒತ್ತಡ ಅಂತ ಕರೆಯಲಾಗ್ತದೆ. ಒಂದು ವಾತಾವರಣ ಒತ್ತಡ 101.3 ಪಾಸ್ಕಲ್ದಷ್ಟಿರ್ತದೆ. ಇನ್ನು ಒತ್ತಡದ ಪರಿಣಾಮಗಳು. ಬ್ಯಾಗಿಗೆ ಅಗಲವಾದ ಪಟ್ಟಿಯನ್ನು ಹಾಕಿರುತ್ತಾರೆ. ಕತ್ತರಿಸಲು ಉಪಯೋಗಿಸುವ ಉಪಕರಣಗಳು ಮೊನಚಾದ ತುದಿಯನ್ನ ಹೊಂದಿರುತ್ತವೆ. ಇನ್ನು ಸಂತುಲಿತ ಬಲ ಮತ್ತು ಅಸಂತುಲಿತ ಬಲಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ತಿಳಿಯೋಣ. ಸಂತುಲಿತ ಬಲ ಅಂದ್ರೆ ಒಂದು ಕಾಯದ ಮೇಲೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಲ ಪ್ರಯೋಗವಾದಾಗ ಆ ವಸ್ತು ಸಮತೋಲನ ಸ್ಥಿತಿಯಲ್ಲಿ ಇದ್ರೆ ಅಂತಹ ಬಲವನ್ನ ಸಂತುಲಿತ ಬಲ ಅಂತ ಕರೆಯಲಾಗ್ತದ. ಆದ್ರೆ ಅಸಂತುಲಿತ ಬಲ ಅಂದ್ರೆ ಹಂಗಲ್ಲ, ಒಂದು ಕಾಯದ ಮೇಲೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬಲ ಪ್ರಯೋಗ ಆಗ್ತದಾಗ ಆ ಕಾಯ ಸಂತುಲಿತ ಸ್ಥಿತಿಯಲ್ಲಿ ಇರಲೇ ಇದ್ದಾಗ ಅಂತ ಬಲವನ್ನ ನಾವು ಅಸಂತುಲಿತ ಬಲ ಅಂತ ಕರೆಯಲಾಗ್ತದೆ.
ಸಂಪರ್ಕ ಬಲ ಮತ್ತು ಸಂಪರ್ಕ ರಹಿತ ಬಲಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸಗಳನ್ನು ನೋಡೋಣ. ಸಂಪರ್ಕ ಬಲ, ಎರಡು ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿದ್ದಾಗ ಉಂಟಾಗುವ ಬಲವನ್ನ ಸಂಪರ್ಕ ಬಲ ಅಂತ ಕರೆಯಲಾಗ್ತದ. ಉದಾಹರಣೆಗೆ ಸ್ನಾಯು ಬಲ ಮತ್ತು ಘರ್ಷಣಾ ಬಲ ಕೊಡುವುದು. ಸಂಪರ್ಕ ರಹಿತ ಬಲದಲ್ಲಿ ಎರಡು ವಸ್ತುಗಳು ಪರಸ್ಪರ ಸಂಪರ್ಕದಲ್ಲಿ ಇಲ್ಲದಿದ್ದಾಗ ಉಂಟಾಗ್ತಕ್ಕಂಥ ಬಲ ಸಂಪರ್ಕ ರಹಿತ ಬಲ ಆಗಿರ್ತದ. ಉದಾಹರಣೆಗೆ ಕಾಂತೀಯ ಬಲ, ಗುರುತ್ವ ಬಲ, ಸ್ಥಾಯಿ ವಿದ್ಯುತ್ ಬಲ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.